ಆನೇಕಲ್ನ ಇತಿಹಾಸ ಪ್ರಸಿದ್ಧವಾದಂತಹ ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಾಂಬ ದೇವಿಯ ಕರಗ ಮಹೋತ್ಸವವು ಏಪ್ರಿಲ್ ನಾಲ್ಕು ತಾರೀಕಿಂದ ಪ್ರಾರಂಭ ಧ್ವಜಾರೋಹಣದಿಂದ ಪ್ರಾರಂಭ ಆಗಿ ಏಪ್ರಿಲ್ ಹನ್ನೆರಡನೇ ತಾರೀಕು ಹೂವಿನ ಕರಗ ನಡೆಯಲಿದೆ. ಮತ್ತು ಏಪ್ರಿಲ್ ಹದಿನಾಲ್ಕು ರಥೋತ್ಸವ, ಹದಿಮೂರು ರಥೋತ್ಸವ, ಹದಿನಾಲ್ಕು ಕೋಟೆ ಜಗಳ ಅಂತ ಇರುತ್ತೆ. ಮತ್ತು ಹದಿನೈದು ಒಣಕರಗ ಅಂತ ಆಗುತ್ತೆ. ಹದಿನಾರು ವಸಂತೋತ್ಸವ, ಹದಿನೇಳನೇ ತಾರೀಕು ಧ್ವಜಾರೋಹಣದಿಂದ ಧ್ವಜ ಅವರೋಹಣದಿಂದ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಈ ವಿಚಾರದಲ್ಲಿ ಆನೇಕಲ್ನಲ್ಲಿ ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಇದ್ದಂತಹ ಜನಾಂಗ ವರ್ಸಸ್ಸು ಅರ್ಚಕರ ಮಧ್ಯೆ ಇದ್ದಂಥ ವಿವಾದದಲ್ಲಿ ಈ ಬಾರಿ ಕರಗ ಮಹೋತ್ಸವ ಆಚರಣೆ ಮಾಡಲಿಕ್ಕೆ ತಹಸೀಲ್ದಾರರ ಅನುಮತಿ ಅಗತ್ಯವಾಗಿದ್ದು, ಅನುಮತಿ ನೀಡಬೇಕಂತೇಳಿ ಕೋರಿ ನಾವು ಮನವಿ ಪತ್ರ ಸಲ್ಲಿಸಿದ್ದೀವಿ. ಒಟ್ಟು ಮೂರು ಪಂಗಡಗಳಿಂದ ಮನವಿ ಪತ್ರ ಸಲ್ಲಿಕೆಯಾಗಿದೆ. ಈ ವಿಚಾರದಲ್ಲಿ ಆಲ್ರೆಡಿ ತಹಸೀಲ್ದಾರ್ ಈಗಾಗಲೇ ಎರಡು ದಿನ ವಿಚಾರಣೆಯನ್ನು ನಡೆಸಿದ್ದಾರೆ. ಅಂತಿಮವಾಗಿ ಅವರು ಇನ್ನೂ ಯಾವುದೇ ಆದೇಶನ ಹೊರಡಿಸದೇ ಇರೋದ್ರಿಂದ ಕಾರ್ಯಕ್ರಮ ಯಾವತ್ತು ಪ್ರಾರಂಭ ಆಗಬೇಕು ಅನ್ನೋ ವಿಚಾರದಲ್ಲಿ ಅನಿಶ್ಚಿತತೆ ಮೂಡಿದೆ. ಅದರ ಜೊತೆಗೆ ಇಂದು ಒಂದನೇ ತಾರೀಕು ಏಪ್ರಿಲ್ ಒಂದರ ಒಂದರಂದು ಹೈಕೋರ್ಟ್ನಲ್ಲೂ ಸಹ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲೂ ಸಹ ವಿಚಾರಣೆ ಬಾಕಿ ಇದ್ದಿದ್ದರಿಂದ ಇವತ್ತು ಅಪರಾಹ್ನ ಅಂದರೆ ಮಧ್ಯಾಹ್ನ ಮೂರು ಗಂಟೆ ನಂತರ ವಿಚಾರಣೆ ಪ್ರಾರಂಭ ಆಗುವಂಥ ಸೂಚನೆಗಳು ತುಂಬ ಇರೋದ್ರಿಂದ ಅದರ ನಂತರ ಏನು ನಿರ್ಧಾರಗಳು ಬರುತ್ತೆ, ಏನು ತೀರ್ಮಾನಗಳು ಬರುತ್ತೆ, ಆ ನಂತರ ತಹಸೀಲ್ದಾರ್ ಯಾವ ಕ್ರಮ ಕೈಗೊಳ್ತಾರೆ, ಆ ಮೂಲಕ ನಾವು ಕರಗ ಹೊರಲಿಕ್ಕೆ ಅನುಮತಿ ಮಾಡಿಕೊಟ್ರೆ ನಾವು ಕರಗ ಉತ್ಸವ ಆಚರಣೆ ಮಾಡಲಿಕ್ಕಾಗಲಿ, ಜಾತ್ರಾ ಮಹೋತ್ಸವ ಸಂಘಟಿಸೋದಕ್ಕಾಗಲಿ, ಆನೇಕಲ್ ನಗರದಲ್ಲಿ ಒಂದು ವಿಜೃಂಭಣೆಯಿಂದ ವಿಶೇಷವಾಗಿ ಕರಗ ಮಹೋತ್ಸವನ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಚರಣೆ ಮಾಡಬೇಕು ಅನ್ನೋ ನಿರ್ಧಾರನ ನಮ್ಮ ಮೂಲ ವಹ್ನಿಕುಲ ಕ್ಷತ್ರಿಯ ತಿಗಳ ಸೇವಾ ಸಂಘದ ವತಿಯಿಂದ ನಿರ್ಧಾರ ಮಾಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ತಹಸೀಲ್ದಾರರು ನಮಗೆ ಶೀಘ್ರವಾಗಿ ಅನುಮತಿ ನೀಡಿ ಪ್ರೋತ್ಸಾಹ ನೀಡಲಿ ಅಂತೇಳಿ ತಹಸೀಲ್ದಾರ್ಗೆ ಈ ಮುಖೇನ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಈಗ ಆ ತೀರ್ಮಾನ ತಹಸೀಲ್ದಾರ್ ಅಂಗಳದಲ್ಲಿ ಇವಾಗ ತೀರ್ಮಾನ ಇರೋದ್ರಿಂದ ಇವತ್ತು ಅಂತಿಮ ಒಂದು ಆದೇಶ ಹೊರ ಬೀಳಬಹುದು ಅನ್ನೋಂತ ಭಾವಿಸೋದಾದ್ರೆ, ಒಂದು ವೇಳೆ ನಿಮಗೆ ವ್ಯತಿರಿಕ್ತವಾಗಿ ತೀರ್ಪು ಬಂದ್ರೆ ಹೇಗೆ ಸಹಕಾರ ಕೊಡ್ತೀರಾ?
ಒಂದು ವೇಳೆ ಪ್ರಶ್ನೆಯಲ್ಲಿ ಉದ್ಭವಿಸೋದೇ ಇಲ್ಲ. ಯಾಕೆಂದರೆ ನಮಗೆ ವ್ಯತಿರಿಕ್ತವಾಗಿ ಇದುವರೆಗೂ ಯಾವುದೇ ನ್ಯಾಯಾಲಯ ಆದೇಶ ಕೊಟ್ಟಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದನೂ ಸಹ ಆನೇಕಲ್ ಧರ್ಮರಾಯ ಸ್ವಾಮಿ ದ್ರೌಪದಾಂಬ ದೇವಾಲಯದ ವಿಚಾರದಲ್ಲಿ ವಿವಾದ ನ್ಯಾಯಾಲಯದಲ್ಲಿ ಇದೆ. ವಿವಿಧ ನ್ಯಾಯಾಲಯಗಳು ಇದುವರೆಗೂ ಸಹ ಇಲ್ಲಿ ಏನು ಅರ್ಚಕ ಕುಟುಂಬ ಕರಗ ಮಹೋತ್ಸವನ ನಡೆಸ್ಕೊಂಡು ಅರ್ಚಕತನ ಮಾಡ್ಕೊಂಡು ಬರ್ತಾ ಇದೆ ಸುಮಾರು ನಾನ್ನೂರೈವತ್ತು ವರ್ಷದಿಂದ, ಅದೇ ಕುಟುಂಬ ಮಾಡಬೇಕು ಅಂತೇಳಿ ಇದುವರೆಗೂ ಎಲ್ಲ ನ್ಯಾಯಾಲಯಗಳು, ಸಿವಿಲ್ ನ್ಯಾಯಾಲಯ, ಸೀನಿಯರ್ ಡಿವಿಷನ್, ಜಿಲ್ಲಾ ನ್ಯಾಯಾಲಯ ಮತ್ತು ರಾಜ್ಯ ಉಚ್ಚ ನ್ಯಾಯಾಲಯ, ದೇಶದ ಸರ್ವೋಚ್ಚ ನ್ಯಾಯಾಲಯವು ಸಹ ಅದೇ ಕುಟುಂಬ ಕರಗ ಮಹೋತ್ಸವನ ನಡೆಸಬೇಕು ಈ ದೇವಾಲಯದಲ್ಲಿ ಅಂತ ಇದುವರೆಗೂ ತೀರ್ಪುಗಳು ಬಂದಿರೋದ್ರಿಂದ ಈಗಿನ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲೂ ಸಹ ವ್ಯತಿರಿಕ್ತವಾಗಿ ತೀರ್ಪು ಬರುವಂಥ ಪ್ರಶ್ನೆ ಉದ್ಭವಿಸೋದೇ ಇಲ್ಲ. ಇಲ್ಲಿ
ಒಂದು ವೇಳೆ ಈಗ ತಹಸೀಲ್ದಾರ್ ಅಂಗಳದಲ್ಲಿದೆ ತೀರ್ಪು, ಇವತ್ತು ಏನ್ ತೀರ್ಪು ಕೊಡ್ತಾರೆ?
ತಹಸೀಲ್ದಾರರು ತಹಸೀಲ್ದಾರರು
ಅರ್ಚಕರು ಮಾಡುವಂಥದ್ದ ಇಲ್ಲಾಂತಂದ್ರೆ ವಂಶಸ್ಥರು ಕುಲಸ್ಥರು ಮಾಡುವಂಥದ್ದ ಅನ್ನುವಂಥದ್ದು ಇದೆ. ಒಂದು ವೇಳೆ ಕುಲಸ್ಥರಿಗೆ ಬಂತು ಅಂತ ಇಟ್ಕೊಳ್ಳೋಣ ತೀರ್ಪು.
ತಹಸೀಲ್ದಾರರು ಈ ಹಿಂದೆ ಎರಡು ಸಾವಿರದ ಹತ್ತು, ಹನ್ನೊಂದು, ಹನ್ನೆರಡರಲ್ಲಿ ಕೊಟ್ಟಿದ್ದಂಥ ಆದೇಶಗಳನ್ನ ರಾಜ್ಯ ಉಚ್ಚ ನ್ಯಾಯಾಲಯದ ದ್ವಿಸದಸ್ಯ ಪೀಠ ಎರಡು ಸಾವಿರದ ಹದಿಮೂರರಲ್ಲಿ ರದ್ದುಪಡಿಸ್ತು. ಈ ದೇವಾಲಯದಲ್ಲಿ ಅರ್ಚಕರಲ್ಲದೆ, ಅಂದರೆ ಅರ್ಚಕ ಕುಟುಂಬ, ವಂಶ ಪರಂಪರೆ ಅರ್ಚಕ ಕುಟುಂಬ ಅಲ್ಲದೆ ಬೇರೆ ಯಾರೂ ಕರಗ ಮಹೋತ್ಸವ ನಡೆಸಂಗಿಲ್ಲ ಅನ್ನೋವಂಥದ್ದನ್ನು ಆದೇಶನ ಮಾಡಿ ಹಿಂದೆ ಬೇರೆಯವರಿಗೆ ಅವಕಾಶ ಮಾಡಿಕೊಟ್ಟಿದ್ದಂಥದ್ದನ್ನು ರದ್ದುಪಡಿಸ್ತು. ಅದ್ರ ನಂತರ ಮತ್ತೆ ಎರಡು ಸಾವಿರದ ಹದಿನೈದು ಮತ್ತು ಹದಿನಾರರಲ್ಲಿ ಮತ್ತೆ ಆನೇಕಲ್ ತಾಲೂಕು ತಹಸೀಲ್ದಾರರು ಅವರ ವಿವೇಚನಾಧಿಕಾರದಲ್ಲಿ ಮತ್ತೆ ಅದೇ ವ್ಯಕ್ತಿಗೆ ಎಂಟರ್ಟೈನ್ ಮಾಡಿದ್ದು, ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಂಥ ಆದೇಶನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯ ಮತ್ತೆ ಸ್ಪಷ್ಟಪಡಿಸಿ ಆ ದೇವಾಲಯದಲ್ಲಿ ಅರ್ಚಕ ಕುಟುಂಬನೇ ಕರಗ ಮಾಡಬೇಕು, ಬೇರೆಯವರಿಗೆ ಅಲ್ಲಿ ಅವಕಾಶ ಸಿಗೋದಕ್ಕೆ ಅವಕಾಶ ಇಲ್ಲ, ಇದನ್ನು ಇನ್ನೊಂದು ಸತಿ ನೀವು ಕೂಲಂಕುಷ ಪರಿಶೀಲನೆ ಮಾಡಿ ಆ ಕುಟುಂಬಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅಂತಿಮವಾಗಿ ಆದೇಶ ಹೊರಡಿಸಿದೆ. ಈಗ ಚಾಲ್ತಿಯಲ್ಲಿರೋ ಆದೇಶ ಅದೇ ಆಗಿರೋದ್ರಿಂದ ಬೇರೆಯವ್ರಿಗೆ ಅವಕಾಶ ಕೊಡ್ಲಿಕ್ಕೆ ಬರಲ್ಲ. ತಹಸೀಲ್ದಾರ್ಗೆ ಇರ್ಬೋದು, ಹಲವಾರು ರಾಜಕೀಯವಾಗಿ ಒತ್ತಡಗಳಿರ್ಬೋದು, ಈಗಿನ ಸರ್ಕಾರ ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಅವರ ಮತ ಬ್ಯಾಂಕಿನ ರಾಜಕಾರಣದಿಂದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಅಡಚಣೆಗಳು ಉಂಟಾಗ್ತಾ ಇದೆ ಇರ್ಬೋದು. ಮತ ಬ್ಯಾಂಕು ಇರುತ್ತೆ, ಅಧಿಕಾರಯುತವಾದಂಥ ರಾಜಕಾರಣನೂ ಇರುತ್ತೆ. ಆದರೆ ಧಾರ್ಮಿಕ ಆಚರಣೆಯಲ್ಲಿ ಈ ರಾಜಕೀಯಗಳೆಲ್ಲ ಹಸ್ತಕ್ಷೇಪ ಮಾಡೋದು ಅಷ್ಟು ಸೂಕ್ತ ಅಲ್ಲ. ಆನೇಕಲ್ ನಗರಕ್ಕೆ ಒಂದು ಆನೇಕಲ್ ನಗರ ಪೂರ್ತಿ ಒಟ್ಟಿಗೆ ಎಲ್ಲ ಸಮಾಜ, ಧರ್ಮ, ಜಾತಿ ಸೇರಿ ಆಚರಣೆ ಮಾಡುವಂಥ ಒಂದು ವಿಜೃಂಭಣೆ ಹಬ್ಬ ಇದೊಂದೇ ಆಗಿರುತ್ತೆ. ಪ್ರತಿ ವರ್ಷನೂ ಸಹ ಆನೇಕಲ್ನ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ದೇವಾಲಯದ ಕರಗ ಮಹೋತ್ಸವನ ಬಿಟ್ಟರೆ ಯಾವುದೇ ವಿಶೇಷವಾದಂಥ ಜಾತ್ರೆ, ಊರಬ್ಬ ಆನೇಕಲ್ಲಲ್ಲಿ ಸಂಪೂರ್ಣವಾಗಿ ನಗರ ಸೇರಿ ಆಚರಣೆ ಮಾಡುವಂಥದ್ದು ಯಾವುದೂ ಇಲ್ಲ. ಇದೊಂದೇ ಜಾತ್ರೆ ಇರೋದ್ರಿಂದ ಇದನ್ನ ಜನಪ್ರತಿನಿಧಿಗಳು ಮನಕ್ಕೆ ಮನಸ್ಸಿಗೆ ತಗೊಂಡು ಆ ಜಾತ್ರೆಯನ್ನ ಸಾಂಘಿಕವಾಗಿ ನಡೆಸೋದಕ್ಕೆ, ಶಾಂತಿ ಸುವ್ಯವಸ್ಥೆಯಿಂದ ನಡೆಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ರಾಜಕಾರಣ ಇರ್ಬೋದು, ಒಬ್ಬೊಬ್ರು ಒಂದೊಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ತಾರೆ. ಆ ದ್ವೇಷಗಳ ಹಿನ್ನೆಲೆಯಲ್ಲಿ ಅವ್ನು ನಮ್ಮ ಪಕ್ಷದವನು, ಇವನು ಆ ಪಕ್ಷದವನು ಅನ್ನೋ ವಿಚಾರಗಳಲ್ಲಿ ಇರುತ್ತೆ. ಅದನ್ನು ಧಾರ್ಮಿಕ ಕಾರ್ಯದಲ್ಲಿ ತರೋದು ಬೇಡ ಅನ್ನೋದು ನಾನು ಎಲ್ಲ ಜನಪ್ರತಿನಿಧಿಗಳಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಆನೇಕಲ್ ಕ್ಷೇತ್ರದ ಶಾಸಕರಲ್ಲೂ ಸಹ ಮನವಿ ಮಾಡ್ಕೊಳ್ತೀನಿ. ಇಂಥ ವಿಚಾರಗಳಲ್ಲಿ ತಮ್ಮ ಪ್ರಭಾವವನ್ನು ಬಳಸದೆ ಎಲ್ಲರನ್ನೂ ಸೌಹಾರ್ದಯುತವಾಗಿ ಕರಗ ಮಹೋತ್ಸವದಲ್ಲಿ ತೊಡಗಿಸೋದಕ್ಕೆ ಅವರು ಸಹ ಸಹಕಾರ ಕೊಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ. ಈ ಮುಖ್ಯನ
ಈಗಾಗಲೇ ತಹಸೀಲ್ದಾರ್ ಹೇಳಿದಾಗೆ ಕರಗ ಆಚರಣೆ ಆದ್ಮೇಲೆ ತೀರ್ಪು ಹೊರಬಿದ್ರೆ ಏನು ಪ್ರಯೋಜನ ಆಗಲ್ಲ ಅಂತ. ಪ್ರೆಸೆಂಟ್ ಅದೇ ಇದ್ರು ಡಬಲ್ ಬೆಂಚ್ ಮತ್ತೆ ಸುಪ್ರೀಂ ಕೋರ್ಟ್ ಆದೇಶಗಳು ಇಲ್ಲಿವರೆಗೂ ಅದೇ ಚಾಲ್ತಿಯಲ್ಲಿ ಇದ್ರೂ ಕೂಡ ಈಗಿನ ಎರಡ್ ಸಾವಿರದ ಇಪ್ಪತ್ತೈದರ ಕರಗಕ್ಕೆ ಸಂಬಂಧಪಟ್ಟಂಗೆ ತೀರ್ಪು ಹೊರಬೀಳುವಂತದ್ದು ಇನ್ನೇನು ಕ್ಷಣಗಣನೆ ಶುರುವಾಗಿದೆ. ಅಂದ್ರೆ ಒಂದು ವೇಳೆ ನೀವಿಗೆ ನಿಮಗೆ ಕೊಟ್ರೆ ನೀವು ಮಾಡ್ತೀನಿ ಅನ್ನೋದಾದ್ರೆ, ನಿಮ್ಗೆ ಕೊಟ್ಟಿಲ್ಲ ಅಂತಂದ್ರೆ ನಿಮ್ಮ ನಿಲುವೇನು ಅಂತ.
ತಹಸೀಲ್ದಾರರು ಈ ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡುವಂತಹ ತಾಲೂಕು ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳ ಸ್ಥಾನದಲ್ಲಿದ್ದಾರೆ. ಯಾವುದೇ ನ್ಯಾಯಾಂಗದ ನ್ಯಾಯಾಲಯದ ಆದೇಶವನ್ನು ಕಾರ್ಯಗತಗೊಳಿಸುವಂಥ ಜವಾಬ್ದಾರಿಯುತ ಸ್ಥಾನದಲ್ಲಿ ತಹಸೀಲ್ದಾರ್ ಇರೋದ್ರಿಂದ ನ್ಯಾಯಾಲಯ ಯಾವ ರೀತಿ ಆದೇಶ ಕೊಡುತ್ತೆ ಅನ್ನೋದನ್ನು ಮತ್ತು ಆದೇಶದ ಹಿನ್ನೆಲೆಯನ್ನು ಪರಿಗಣಿಸಬೇಕೇ ಹೊರತು ಅದರಲ್ಲಿರುವಂಥ ತಾಂತ್ರಿಕ ಲೋಪಗಳನ್ನ ಹುಡುಕಿ ಆ ನ್ಯಾಯ ಆದೇಶನ ತಿರುಚುವಂಥ ಒಂದು ನಿಲುವುಗಳಾಗ್ತಾ ಇದೆಯಲ್ಲ, ಇದನ್ನು ನಾನು ಖಂಡಿಸ್ತೀನಿ.
ಅಲ್ಲ, ಈಗ ತಹಸೀಲ್ದಾರ್ಗೆನೆ ನೀವು ಮೂಲ ವಹ್ನಿಕುಲ ತಿಗಳ ಸೇವಾ ಸಂಘ ಅಂತೇನಿದೆ ಅದರಿಂದನೂ ನೀವು ಮನವಿ ಕೊಟ್ಟಿದ್ದೀರಿ.
ಸಂಘ
ಮನವಿ ಕೊಟ್ಟಿರುವಂತದ್ದೇ ಅವ್ರು ಏನ್ ನಿರ್ಧಾರ ತಗೊಳ್ತಾರೆ ಅನ್ನೋಂಥದ್ದು ಇದ್ರ ಮೇಲೆ.
ಹೌದು, ಖಂಡಿತ ಸುಳ್ಳು. ಯಾಕೆ ಮನವಿ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಅವ್ರು ನಿರ್ಧಾರ ತಗೊಂಡ್ಲಿ ಅಂತಲ್ಲ. ಈ ದೇವಾಲಯ ಈಗಾಗಲೇ ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿರೋದ್ರಿಂದ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನಿಂದ ತಾತ್ಕಾಲಿಕವಾಗಿ ನಮ್ಮ ಜನಾಂಗದಲ್ಲಿ ಭಿನ್ನಾಭಿಪ್ರಾಯ ಉಂಟಾಗಿದ್ದರಿಂದ ಶಾಂತಿ ಸುವ್ಯವಸ್ಥೆ ಕಾಪಾಡೋ ದೃಷ್ಟಿಯಲ್ಲಿ ತಾತ್ಕಾಲಿಕ ಕ್ರಮವಾಗಿ ಮುಜರಾಯಿ ವ್ಯಾಪ್ತಿಗೆ ತಗೊಂಡಿದ್ದಾರೆ. ಆ ತಗೊಂಡ ನಂತರ ಅವರು ಈ ದೇವಾಲಯಕ್ಕೆ ಈಗ ಆಡಳಿತಾಧಿಕಾರಿಗಳಾಗಿ ಮುಂದುವರಿತಿದ್ದಾರೆ. ಆಡಳಿತಾಧಿಕಾರಿಯಾಗಿದ್ದಾಗ ಇಂಥ ಒಂದು ಸಾವಿರಾರು ಜನ, ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಸೇರುವಂಥ ಒಂದು ಕಾರ್ಯಕ್ರಮನ ಆಯೋಜಿಸಬೇಕಾದ್ರೆ ತಾಲೂಕು ದಂಡಾಧಿಕಾರಿಗಳ ಜೊತೆಗೆ ದೇವಾಲಯದ ಆಡಳಿತಾಧಿಕಾರಿ ಆಗಿರೋದ್ರಿಂದ ಅವರ ಅನುಮತಿ ಬೇಕಾಗುತ್ತೆ. ಮತ್ತು ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂತ ಹೇಳಿದ್ರೆ ಪೊಲೀಸ್ ಭದ್ರತೆಗೆ ಅವರು ನಿರ್ದೇಶನ ಕೊಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಅನುಮತಿ ಕೊಡಿ ಅಂತ ನಾವು ಅರ್ಜಿ ಸಲ್ಲಿಸಿದ್ದೀವಿ. ಆದರೆ ಅವರು ಕ ಜಾತ್ರೆ ಯಾರು ಮಾಡಬೇಕು, ಕರಗ ಯಾರು ಮಾಡಬೇಕು ಅನ್ನೋಂಥ ನಿರ್ಧಾರನ ತಗೊಳ್ಲಿಕ್ಕೆ ನನಗೆ ಅಧಿಕಾರ ಇದೆ ಅಂತೇಳಿ ವಿಚಾರಣೆಗೆ ಇಟ್ಕೊಳ್ತಾ ಇದ್ದಾರೆ. ಅದು ಸಂವಿಧಾನಾತ್ಮಕವಾಗಿ ತಪ್ಪು ಕ್ರಮಗಳಾಗುತ್ತೆ.
ಆಯ್ತು, ಈಗ ಈಗ ವಿಚಾರಣೆಯಲ್ಲೂ ಕೂಡ ತಾವು ಭಾಗವಹಿಸಿದಿರಿ.
ಆ ವಿಚಾರನ ನಾವು ಈಗಾಗಲೇ ನ್ಯಾಯದ ಹೌದು
ಈಗ ಅರ್ಜಿ ಸಲ್ಲಿಸಿರುವಂತದ್ದು ಮತ್ತೆ ಅವರು ಜಡ್ಜ್ಮೆಂಟ್ ಏನ್ ಬರುತ್ತೆ ಅನ್ನೋಂಥದ್ದು ಕೂಡ ಕಾದು ಕುಳಿತಿರೋದ್ರಿಂದ ಒಂದು ವೇಳೆ ತೀರ್ಪು ನಿಮಗೆ ಬಂದ್ರೆ ಓಕೆ ಅನ್ನೋಂಥ ನೀವು ಪ್ರತಿಯಾಗಿ ತೀರ್ಪು ಬಂದ್ರೆ ನಿಮ್ ನಿಲುವು ಇಷ್ಟೇ ಪ್ರಶ್ನೆ.
ಅಲ್ಲ, ಖಂಡಿತವಾಗಲೂ ನಮಗೆ ತೀರ್ಪು ಬರಬೇಕು ಅಂತ ನಾವು ಯಾವತ್ತೂ ನಿರೀಕ್ಷೆ ಮಾಡ್ತಾ ಇದ್ದೀವಲ್ವ, ಅದರಲ್ಲಿ ಅರ್ಥ ಇದೆ. ಯಾಕೆ ಬರಬೇಕು ಅಂತ ಹೇಳಿದ್ರೆ, ಆ ದೇವಾಲಯದಲ್ಲಿ ನಾವು ಜಾತ್ರೆ ಮಹೋತ್ಸವ ಮಾಡೋದು, ಅರ್ಚಕತನ ನಿರ್ವಹಣೆ ಮಾಡೋದು ನಮಗೆ ನಮ್ಮ ಹಿರಿಯರ ಕಾಲದಿಂದನೂ ಸುಮಾರು ದೇವಾಲಯದ ಇತಿಹಾಸ ನಾನ್ನೂರೈವತ್ತು ವರ್ಷಗಳಿಂದ ಬಂದಿರುವಂಥ ಇತಿಹಾಸದಲ್ಲಿ ನಮಗಿರುವಂಥ ಹಕ್ಕು, ಆದ್ದರಿಂದ ನಮ್ಮ ನಿರೀಕ್ಷೆ ಇದೆ. ಆದರೆ ಏನು ತಹಸೀಲ್ದಾರರು ಬೇರೆಯವ್ರಿಗೆ ಅವಕಾಶ ಮೂರ್ನಾಲ್ಕು ಸತಿ ಮಾಡಿಕೊಟ್ಟಿದ್ರು, ಆ ನಿರ್ಧಾರ ತಪ್ಪು ಅಂತೇಳಿ ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆ ಸ್ಪಷ್ಟಪಡಿಸಿದೆ.
ಅಲ್ಲ, ಅದು ಈ ಊರು ತೀರ್ಪು ನಂತರ ಕೊಡುವಂತದ್ದು, ಅಷ್ಟರಲ್ಲಿ ಕರ್ಗ ಮುಗಿದಿರುತ್ತೆ ಅಂತ.
ಅಲ್ಲ, ಕರಗ ಮುಗ್ದಿರ್ಬೋದು, ಬಟ್ ಈ ವರ್ಷ ಕರಗ ಮುಗ್ದಿದ್ರೆ ಮುಂದಿನ ವರ್ಷ ಇರುತ್ತಲ್ವ. ಈ ವರ್ಷ ಕೊಟ್ಟಿರೋ ತಪ್ಪು ಈ ವರ್ಷ ಕೊಟ್ಟಿರೋ ತಪ್ಪು ಅಂತ ಹೇಳಿದಾಗ ಇಪ್ಪತ್ತಾರು ಕಪ್ಲೆ ಆಗೋ ರೀತಿಯಲ್ಲಿ ಆದೇಶ ಬರುತ್ತೆ.
ಅದು ಅದಕ್ಕೆ ಅಪ್ಲೈ ಆಗಲ್ವಲ್ಲ, ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಅಪ್ಲೈ ಆಗಲ್ಲ. ಹ್ಮ್
ಪದೇ ಪದೇ ತಪ್ಪು ಮಾಡಿದಾಗ ನ್ಯಾಯಾಂಗನ ಕಣ್ಮುಚ್ಕೊಂಡು ಕೂತಿರಲ್ಲ, ಕಾರ್ಯಾಂಗಕ್ಕೆ ಅವಕಾಶ ಕೊಡುತ್ತೆ. ಕಾರ್ಯಾಂಗ ತಿದ್ಕೊಂಡಿಲ್ಲ ಅಂದಾಗ ನ್ಯಾಯಾಂಗ ತನ್ನ ಕೆಲಸ ತಾನು ಮಾಡುತ್ತೆ. ನಮ್ಮ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಅತ್ಯುನ್ನತ ಸ್ಥಾನದಲ್ಲಿದೆ. ಯಾವುದೇ ಅಧಿಕಾರ ಸ್ಥಾನದಲ್ಲಿದ್ದರೂ ಸಹ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ಮಂತ್ರಿಗಳು ಯಾರಿಗೂ ತಪ್ಪಿದ್ದಲ್ಲ, ಕಾನೂನಿನ ಸರಪಣಿಯಿಂದ ಯಾರು ತಪ್ಪಿಸ್ಕೊಳಕ್ ಆಗೋದಿಲ್ಲ. ತಾತ್ಕಾಲಿಕವಾಗಿ ಅವ್ರಿಗೆ ಜಯ ಸಿಕ್ಕಿರ್ಬೋದು, ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿರ್ಬೋದು, ಬಟ್ ಅಂತಿಮವಾಗಿ ನ್ಯಾಯಾಂಗದಲ್ಲಿ ಜಯ ಸಿಗುತ್ತೆ, ನ್ಯಾಯ ಗೆಲ್ಲುತ್ತೆ.
ಈಗ ನಿಮಗೆ ನಿಮ್ಮ ಅನಿಸಿಕೆ ಏನಾಗ್ಬಹುದು ತೀರ್ಪು ಸಂಜೆಗೆ?
ಖಂಡಿತ ಇವತ್ತೇನಾದರೂ ವಿಚಾರಣೆ ಪ್ರಾರಂಭ ಆದರೆ ದೇವಾಲಯದ ಪರವಾಗಿ, ಅರ್ಚಕ ಕುಟುಂಬದ ಪರವಾಗಿ, ನಮ್ಮ ಮೂಲ ವಹ್ನಿಕುಲ ಸೇವಾ ಸಂಘದ ಪರವಾಗಿ ಆದೇಶ ಹೊರಬರುತ್ತೆ.
ಬಂದಿಲ್ಲ ಅಂತಂದ್ರೆ
ನ್ಯಾಯಾಲಯದ ಆದೇಶ ನಾವು ಸ್ವಾಗತಿಸ್ತೀವಿ, ಮತ್ತೆ ಮೇಲ್ಮನವಿ ಸಲ್ಲಿಸ್ತೀವಿ.
ಧನ್ಯವಾದ.